ನಮಸ್ಕಾರ ವೀಕ್ಷಕರೇ, ನಾನು Hariharapura Manjunath. ನಮ್ಮ ವಾಹಿನಿಯಲ್ಲಿ ಇತ್ತೀಚೆಗೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಹಾಗೂ ಆಧ್ಯಾತ್ಮಿಕತೆಯ ಬಗ್ಗೆ ಡಿ.ವಿ. ಸುಬ್ಬಣ್ಣನವರನ್ನು, ಹಿರಿಯರಾದ ಡಿ.ವಿ. ಸುಬ್ಬಣ್ಣನವರನ್ನು ಸಂದರ್ಶನ ಮಾಡಿ ಕೆಲವು ಸಂಚಿಕೆಗಳನ್ನು ಪ್ರಸಾರ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಅವರ ಮಿತ್ರರಾದಂಥ ವಾಸ್ತು ನಾಗೇಶ್ ಅವರನ್ನು ಕೂಡ ಮಾತನಾಡಿಸಿ ಕೆಲವು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಹಿಂದೊಮ್ಮೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನಾಗರಾಜ್ ಕೋಟೆಯವರ ಸಂದರ್ಶನವನ್ನು ಕೂಡ ನಾವು ಪ್ರಸಾರ ಮಾಡಿದ್ದೀವಿ. ಇವಿಷ್ಟೇ ನಾವು ಈ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮಾಡಿರುವಂಥ ಸಂಚಿಕೆಗಳು. ಇತ್ತೀಚಿನ ಕೆಲವು ಸಂಚಿಕೆಗಳಲ್ಲಿ ಕೆಲವು ವೀಕ್ಷಕರು ಇದರ ಬಗ್ಗೆ ಒಂದು ಆಕ್ಷೇಪವನ್ನು ಎತ್ತಿದ್ದಾರೆ. ನೀವು ಇಂಥ ಡೋಂಗಿಗಳಿಗೆ ಯಾಕೆ ಮಣೆ ಹಾಕ್ತೀರಿ, ಈ ರೀತಿಯ ಸಂಚಿಕೆಗಳನ್ನು ಯಾಕೆ ಪ್ರಸಾರ ಮಾಡ್ತೀರಿ, ನಾವು ನಿಮ್ಮ ವಾಹಿನಿಯನ್ನು ನೋಡೋದನ್ನೇ ಬಿಟ್ಟು ಬಿಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನು ನೀಡೋದು ನಮ್ಮ ಬಾಧ್ಯತೆ. ಅದಕ್ಕಾಗಿ ನಾವು ಇವತ್ತು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ನಾವು ಎಡಪಂಥೀಯರೂ ಅಲ್ಲ, ಬಲಪಂಥೀಯರೂ ಅಲ್ಲ, ಅಥವಾ ನಾವು ಯಾವುದೇ ಒಂದು ರಾಜಕೀಯ ಪಕ್ಷದ ಬೆಂಬಲಿಗರಲ್ಲ. ನಮಗೆ ರಾಷ್ಟ್ರೀಯತೆ ಮುಖ್ಯ, ನಮ್ಮ ಸಂಸ್ಕೃತಿ ಮುಖ್ಯ, ನಮ್ಮ ದೇಶ ಮುಖ್ಯ, ನಮ್ಮ ಭಾಷೆ ಮುಖ್ಯ. ಅದಕ್ಕಾಗಿ ನಾವು ಕಾರ್ಯಕ್ರಮಗಳನ್ನು ವಿವಿಧ ರೀತಿಯಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಮೂಢನಂಬಿಕೆಗಳನ್ನು ಬೆಳೆಸೋದು ನಮ್ಮ ಉದ್ದೇಶ ಅಲ್ಲ. ಅಂಥ ಯಾವುದೇ ಮೂಢನಂಬಿಕೆಯನ್ನು ಬೆಳೆಸುವಂಥ ಸಂಚಿಕೆಗಳನ್ನು ನಾವು ನಿಮ್ಮ ಮುಂದೆ ಇಟ್ಟಿಲ್ಲ. ಆದರೆ ಜ್ಯೋತಿಷ್ಯ ಶಾಸ್ತ್ರ ಆಗಲಿ, ವಾಸ್ತುಶಾಸ್ತ್ರ ಆಗಲಿ, ಇದು ಯಾವುದು ಆಧಾರವಿಲ್ಲದ್ದು ಅಂತ ನೀವು ಹೇಳ್ತೀರಲ್ಲ, ಅದಕ್ಕೆ ಏನು ಆಧಾರ ಇದೆ? ನೋಡಿ, ಇದು ವೈವಿಧ್ಯತೆಯಿಂದ ಕೂಡಿರುವಂಥ ಒಂದು ಪ್ರಪಂಚ. ಇಲ್ಲಿ ನಾಸ್ತಿಕವಾದಿಗಳು ಇದ್ದಾರೆ, ಆಸ್ತಿಕವಾದಿಗಳು ಇದ್ದಾರೆ, ಬಲಪಂಥೀಯರು ಇದ್ದಾರೆ, ಎಡಪಂಥೀಯರು ಇದ್ದಾರೆ. ಅವರವರ ನಂಬಿಕೆ ಅವರವರಿಗೆ ಸೇರಿದ್ದು. ನೀವು ಎಲ್ಲವನ್ನೂ ನಂಬಬೇಕು ಅಂತ ಇಲ್ಲ. ನಿಮಗೆ ನಂಬಿಕೆ ಇದ್ದದ್ದನ್ನು ನೀವು ಆಚರಣೆ ಮಾಡ್ಬೋದು, ಇಲ್ಲದ್ದನ್ನು ಪ್ರಶ್ನೆ ಮಾಡಬಹುದು. ನಮಗೆ ಜ್ಯೋತಿಷ್ಯ ಆಗಲಿ, ಆಧ್ಯಾತ್ಮ ಆಗಲಿ, ವಾಸ್ತು ಆಗಲಿ ತ್ಯಾಜ್ಯವಾದಂಥ ಒಂದು ವಿಚಾರ ಅಂತ ನಾವು ಅಂದ್ಕೊಂಡಿಲ್ಲ. ಯಾಕೆಂದರೆ ನಮ್ಮ ಜನಜೀವನದಲ್ಲಿ ದೇವಸ್ಥಾನಗಳು, ಪೂಜೆ, ಪುನಸ್ಕಾರ, ಇನ್ನೊಂದು ಮತ್ತೊಂದು, ಪ್ರತಿದಿನ ದೇವಸ್ಥಾನಕ್ಕೆ ಭೇಟಿ ನೀಡೋದು, ಮನೆಯಲ್ಲಿ ಶುಭ ಕಾರ್ಯಗಳು, ದೇವರನ್ನು ನಾವು ಪೂಜಿಸೋದು, ಇವೆಲ್ಲವೂ ನಮ್ಮ ಸಂಸ್ಕೃತಿಯಲ್ಲಿ ಹಾಸು ಹೊಕ್ಕಾಗಿ ಬಂದಿರುವಂಥ ವಿಚಾರಗಳು. ಇದು ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರಿಶ್ಚಿಯನ್ರಾಗಲಿ ಅಥವಾ ಬೇರೆ ಯಾವುದೇ ಧರ್ಮದವರಾಗಲಿ ತಮ್ಮ ತಮ್ಮ ಧರ್ಮಕ್ಕೆ ತಕ್ಕ ಹಾಗೆ ಅದನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಅದು ಅವರವರ ನೆಮ್ಮದಿಗೆ ಸಂಬಂಧಪಟ್ಟಂಥ ವಿಚಾರ. ಈ ವಿಚಾರದಲ್ಲಿ ತಜ್ಞರಾಗಿರುವವರನ್ನು ಕರೆಸಿ ಅದರ ಬಗ್ಗೆ ನಾವು ಅದು ಯಾರಿಗೆ ಬೇಕೋ ಅವರಿಗಾಗಿ ಸಂಚಿಕೆಗಳನ್ನು ಮಾಡಿರ್ತೀವಿ. ನೋಡಿ, ಇವಾಗ ನೀವು ಒಂದು TV channel ಅಂದರೆ ಬೆಳಗ್ಗೆ ಎದ್ದು ಅವರು ದೇವಸ್ಥಾನಗಳ ವಿಚಾರವನ್ನು ಹಾಕ್ತಾರೆ, ಸಂದರ್ಶನವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಭವಿಷ್ಯವನ್ನು ಹೇಳೋದಕ್ಕೆ ಕೆಲವರನ್ನು ಕೂರಿಸ್ತಾರೆ, ಅವರಿಂದ ಭವಿಷ್ಯವನ್ನು ಹೇಳಿಸ್ತಾರೆ. ಅದಾದ ಮೇಲೆ ಹಾಸ್ಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಚಲನಚಿತ್ರ ಗೀತೆಗಳನ್ನು ಪ್ರಸಾರ ಮಾಡ್ತಾರೆ, ಜೊತೆಗೆ ಸುದ್ದಿಯನ್ನೂ ಕೊಡ್ತಾರೆ, ಧಾರಾವಾಹಿಗಳನ್ನೂ ಮಾಡ್ತಾರೆ. ಅಂದರೆ ಒಂದು ವಾಹಿನಿ ಅಂದರೆ ಎಲ್ಲ ವೈವಿಧ್ಯಮಯವಾದ ವಿಚಾರಗಳು ಬೇಕಾಗತ್ತೆ. ನೀವು ಯಾವುದು ಬೇಕೋ ಅದನ್ನು ತಗೋಬೋದು, ಎಲ್ಲವನ್ನೂ ನೀವು ತಗೋಬೇಕು ಅಂತ ಇಲ್ಲ. ನಿಮಗೆ ರಸ್ತೆಯಲ್ಲಿ ಹೋಗುವಾಗ ಒಂದು ಬಾರ್ ಕೂಡ ಕಾಣಿಸುತ್ತೆ, ಒಂದು ದೇವಸ್ಥಾನ ಕೂಡ ಕಾಣಿಸುತ್ತೆ, ಒಂದು ಮಾಲ್ ಕೂಡ ಕಾಣಿಸುತ್ತೆ. ಇವೆಲ್ಲ ಯಾಕಿದೆ ಅಂತ ಹೇಳಿದ್ರೆ ಅದು ಯಾರ್ಯಾರಿಗೆ ಬೇಕೋ ಅವರಿಗಾಗಿ ಇದೆ. ನೀವು ಬಾರ್ಗೆ ಹೋಗಬೇಕು ಅಂದರೆ ಬಾರ್ಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಿ, ಏನಾದರೂ ಪರ್ಚೇಸ್ ಮಾಡಬೇಕಿದ್ರೆ ಮಾಲ್ಗೆ ಹೋಗಿ, ನಿಮ್ಮಿಷ್ಟ ಅದು. ನೋಡಿ, ನಮ್ಮ ವಾಹಿನಿ ಆರ್ಥಿಕವಾಗಿ ಸಬಲವಾಗಿರುವಂಥ ಒಂದು ವಾಹಿನಿ ಅಲ್ಲ. ಇದರ ಹಿಂದೆ ಯಾರೂ ಬ್ಯಾಕಪ್ ಇಲ್ಲ. ಮೋಹನ್ ಕಾಮಾಕ್ಷಿಯವರು, ನಾನು, ಶ್ರೀಧರ ಮೂರ್ತಿಗಳು ಈ ವಾಹಿನಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಇದೊಂದು ಪ್ಯಾಷನ್, ನಾವು ಮಾಡಬೇಕು, ಜೀವನಕ್ಕಾಗಿ ನಾವು ಇದನ್ನು ಅವಲಂಬಿಸಿಲ್ಲ. ಇದನ್ನು ಹಿಂದೆ ಬಹಳಷ್ಟು ಸಾರಿ ಹೇಳಿದ್ದೀವಿ. ಹಾಗೆ ನಾವು ಮಾಡೋದಾಗಿದ್ದಿದ್ರೆ ಪ್ರತಿನಿತ್ಯ ನಮಗೆ ನೂರಾರು ಕರೆಗಳು ಬರುತ್ತೆ. ನಾವು ಜ್ಯೋತಿಷ್ಯಾಲಯದವರು, ನಿಮಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಒಂದು ತಿಂಗಳಿಗೆ ಪೂರ್ತಿ ಕೊಡ್ತೀವಿ, ಎಷ್ಟು ಹಣ ಬೇಕು ಕೇಳಿ ಅಂತ. ನಾವು ಅಂಥದ್ದನ್ನು ಹಾಕಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿದ್ದೀವಿ. ಯಾಕೆಂದರೆ ಅದು ನಮ್ಮ ಸಿದ್ಧಾಂತ. ಇಂಥ ಒಂದು ವಶೀಕರಣ ಉಂಗುರವನ್ನು ನೀವು ಧರಿಸಿದರೆ ನೀವು ಬಯಸಿದ ಸ್ತ್ರೀ ನಿಮ್ಮ ಹಿಂದೆ ಬರ್ತಾರೆ, ನೀವು ಇದನ್ನು ಧರಿಸಿದರೆ ನಿಮಗೆ ಧನಲಾಭ ಆಗುತ್ತೆ. ಈ ರೀತಿಯ ಜ್ಯೋತಿಷಿಗಳನ್ನು, ಜ್ಯೋತಿಷಾಲಯಗಳನ್ನು ನಿಮಗೆ ಪರಿಚಯಿಸೋದು ನಮ್ಮ ಉದ್ದೇಶ ಅಲ್ಲ. ಡಿ.ವಿ. ಸುಬ್ಬಣ್ಣನವರಾಗಲಿ, ನಾಗರಾಜ್ ಕೋಟೆಯವರಾಗಲಿ, ಅಥವಾ ನಮ್ಮ ವಾಸ್ತು ತಜ್ಞ ನಾಗೇಶ್ ಅವರಾಗಲಿ, ಆ ಕ್ಷೇತ್ರದಲ್ಲಿ ದುಡಿತಾ ಇರುವವರು. ಅದಕ್ಕಾಗಿ ಅವರ ಅನುಭವವನ್ನು ಇಟ್ಕೊಂಡು ನಿಮಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಈ ಯಾವುದೇ ಸಂದರ್ಶನಾರ್ಥಿಗಳು ನಮ್ಮಲ್ಲಿ ಬಂದು ನಿಮಗೆ ಯಾವುದೇ ಸಲಹೆ ಬೇಕಾದರೂ ನಮಗೆ ಕರೆ ಮಾಡಿ ಅಂತ ಎಲ್ಲಾದರೂ ಕೇಳ್ಕೊಂಡಿದ್ದಾರಾ? ಯಾವತ್ತೂ ಕೇಳ್ಕೊಂಡಿಲ್ಲ. ಆದರೆ ಕೆಳಗೆ ನಾವು ಅವ್ರ ನಂಬರನ್ನು ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಯಾಕೆ ಮಾಡ್ತಾ ಇರ್ತೀವಿ ಅಂದರೆ, ಈ ಸಂಚಿಕೆಗಳನ್ನು ನೋಡಿದ ಮೇಲೆ ಕೆಲವರು ನಮಗೆ ಕರೆ ಮಾಡ್ತಾರೆ, ಸರ್ ಅವ್ರ ಹತ್ರ ಮಾತಾಡಬೇಕಾಗಿತ್ತು ಅಂತ. ನಾವು ಮತ್ತೆ ಅವರಿಗೆ ಅವ್ರ ನಂಬರನ್ನು ಕೊಡಬೇಕು. ಪ್ರತಿದಿನ 50-60 ಕರೆಗಳನ್ನು ಅಟೆಂಡ್ ಮಾಡೋದಾಗಲಿ, ಅವರಿಗೆ ಇವ್ರ ನಂಬರನ್ನು ಕೊಡೋದಾಗಲಿ, ಇದು ನಮ್ಮ ಕೆಲಸದ ಮಧ್ಯದಲ್ಲಿ ನಾವು ಮಾಡೋದಕ್ಕೆ ಸಾಧ್ಯವಾಗದೇ ಇರುವಂಥ ಕೆಲಸ. ಅದಕ್ಕಾಗಿ ಈ ದೃಶ್ಯ ಮಾಧ್ಯಮ ಇರೋದರಿಂದ ಅಲ್ಲಿಯೇ ಆ ನಂಬರನ್ನು ಕೊಡ್ತೀವಿ. ನಾವು ಹೇಳೋದು ಇಷ್ಟೇ, ನಿಮಗೆ ಅವರು ಢೋಂಗಿಗಳು ಅಂತ ಅನಿಸಿದ್ರೆ ನೀವು ಮಾತಾಡುವಾಗಲೇ ಗೊತ್ತಾಗುತ್ತೆ ನಿಮಗೆ. ನಿಮ್ಮ ಭವಿಷ್ಯವನ್ನಾಗಲಿ ಭೂತವನ್ನಾಗಲಿ ಅವರು ಹೇಳುವಾಗಲೇ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಅದರಲ್ಲಿ ನಂಬಿಕೆ ಇಲ್ಲ ಅಂದರೆ ಬಿಟ್ಬಿಡಿ. ಅವ್ರು ಯಾರು ನಿಮ್ಮನ್ನು ನೀವು ನಮ್ಮನ್ನು ಮಾತಾಡಿಸ್ಬೇಕಾದ್ರೆ ಇಷ್ಟು ಫೀಸ್ ಕೊಡಲೇಬೇಕು ಅಂತ ಕೇಳುವವರಲ್ಲ. ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡೇ ನಾವು ಅವ್ರನ್ನ ಇಲ್ಲಿ ಸಂದರ್ಶನ ಮಾಡಿರೋದು. ಇನ್ನು ಕೆಲವರು ಇಂಥದ್ದನ್ನು ನಾವು ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ, ನಾವು ನಿಮ್ಮ ವಾಹಿನಿಯನ್ನೇ ನೋಡೋದು ಬಿಟ್ಬಿಡ್ತೀವಿ ಅಂತಾರೆ. ನೋಡಿ, ನೀವು ವಾಹಿನಿಯನ್ನು ನೋಡೋದು ಬಿಡ್ತೀವಿ ಅಂತ ಹಠ ಮಾಡಿದ್ರೆ ನಾವು ನಿಮ್ಮನ್ನು ಒಪ್ಸೋಕ್ಕಾಗಲ್ಲ. ಆದರೆ ನಾವು ಹೇಳೋದು, ರಿಮೋಟ್ ನಿಮ್ಮ ಕೈನಲ್ಲೇ ಇದೆ, ಮೊಬೈಲ್ ಸ್ವಿಚ್ ನಿಮ್ಮ ಕೈನಲ್ಲೇ ಇದೆ. ನೀವು ನೋಡಿದ ತಕ್ಷಣ ಇದು ವಾಸ್ತು ಸಂಬಂಧವಾದದ್ದು, ಜ್ಯೋತಿಷ್ಯ ಸಂಬಂಧವಾದದ್ದು, ಆಧ್ಯಾತ್ಮ ಸಂಬಂಧವಾದದ್ದು, ಇದು ನಮಗೆ ಬೇಡ ಅಂತ ಅನಿಸಿದರೆ ಬಿಟ್ಬಿಡಿ, ಆ ಸಂಚಿಕೆಯನ್ನು ನೋಡಬೇಡಿ. ಆದರೆ ನಾಳೆ ನಿಮಗೂ ಬೇಕಾಗುವಂಥ ಸಂಚಿಕೆಯನ್ನು ನಾವು ಕೊಟ್ಟೇ ಕೊಡ್ತೀವಿ. ನೀವು ನೋಡೋದೇ ಇಲ್ಲ ಅಂತ ತೀರ್ಮಾನ ಮಾಡಿದ್ರೆ ಆ ಸಂಚಿಕೆಯಿಂದ ವಂಚಿತರಾಗ್ತೀರಿ. ಅದನ್ನು ಮಾಡಬೇಡಿ, ದಯವಿಟ್ಟು ನೋಡಿ. ಯಾಕೆಂದರೆ ನಾವು ಸಂಚಿಕೆಗಳನ್ನು ಮಾಡೋದೇ ನಿಮಗಾಗಿ. ಪ್ರತಿನಿತ್ಯ ನೀವು ನಮ್ಮ ಮುಖವನ್ನು ನೋಡಬೇಕು, ನಮ್ಮ ಮಾತುಗಳನ್ನು ಕೇಳಿಸ್ಕೋಬೇಕು, ನಾವು ನಿಮ್ಮ ಸಂದೇಶಗಳನ್ನು ಓದಬೇಕು. ಒಂದು ರೀತಿಯಲ್ಲಿ ಒಂದೇ ಮನೆಯವರ ಹಾಗೆ ಇರುವವರು ನಾವು ನೀವು. ನಾವು ನೀವು ಒಂದು ಸಣ್ಣ ವಿಚಾರಕ್ಕೆ ಜಗಳ ಆಡಿಕೊಂಡ್ರೆ ಯಾರಿಗೆ ನಷ್ಟ ಹೇಳಿ? ನಮಗೆ ಅಲ್ವಾ? ನಾವು ಆ ಸಂದರ್ಶನಗಳ ಆರಂಭದಲ್ಲೇ ಹೇಳಿದ್ದೀವಿ, ಜ್ಯೋತಿಷ್ಯ ಶಾಸ್ತ್ರವಾಗಲಿ, ವಾಸ್ತುಶಾಸ್ತ್ರವಾಗಲಿ, ಆಧ್ಯಾತ್ಮಿಕತೆಯಾಗಲಿ ಯಾವುದೂ ಆಧಾರ ಇಲ್ಲದ್ದಲ್ಲ. ಆದರೆ ನಾವು ತಿಳ್ಕೊಂಡಿರೋದು ಈ ಸೃಷ್ಟಿಯಲ್ಲಿ ಬಹಳ ಕಡಿಮೆ. ಕೆಲವು ಸೋಜಿಗಗಳನ್ನು ನೋಡಿದಾಗ ಹೀಗೂ ಉಂಟೆ ಅಂತ ನಮಗನ್ಸುತ್ತೆ. ಹಾಗಾಗಿ ಅದನ್ನು ಶೋಧನೆ ಮಾಡೋದು ನಮ್ಮ ಕೆಲಸ. ಅದಕ್ಕಾಗಿ ಜ್ಞಾನ ಇರುವವರನ್ನು ಕರೆಸಿ ಆ ಬಗ್ಗೆ ಮಾತಾಡಿಸ್ತೀವಿ. ಅವ್ರು ಹೇಳಿರೋದು ತಪ್ಪು ಅಂದರೆ ಅಲ್ಲಿ ಎಷ್ಟೋ ಜನ ಸಂಚಿಕೆಗಳಲ್ಲಿ ಹಾಕಿದ್ದೀರಿ, ನೀವು ಹೇಳ್ತಾ ಇರೋದು ತಪ್ಪು ಸರ್, ಇದು ತಪ್ಪು ಮಾಹಿತಿ, ಇದನ್ನು ಕೊಡಬೇಡಿ ಅಂತ. ಅವರು ತಿದ್ಕೋತಾರೆ. ಅವರು ಏನು ಸರ್ವಜ್ಞರಲ್ಲ. ನಾವು ಅವರನ್ನು ಸರ್ವಜ್ಞರು ಅಂತ ಕರ್ಕೊಂಬಂದು ಕೂರಿಸಿ ಇಲ್ಲಿ ಮಾತಾಡಿಸ್ತಾ ಇಲ್ಲ. ಅವರಿಗೆ ಒಂದು ವಿಷಯದ ಬಗ್ಗೆ ಅರಿವಿದೆ, ಅದನ್ನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೋಡಿ, ವಾಸ್ತುಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ಆಧ್ಯಾತ್ಮ ಇವುಗಳ ಬಗ್ಗೆ ಎಲ್ಲ ಮಾತಾಡುವಾಗ ನನಗೆ ಒಂದು ಸಂಗತಿ ಥಟ್ಟಂತ ನೆನಪಿಗೆ ಬರುತ್ತೆ. ನಮ್ಮ ನಳಂದ ವಿಶ್ವವಿದ್ಯಾಲಯ ಎಂಥ ಅದ್ಭುತವಾದಂಥ ಒಂದು ಸಂಸ್ಕೃತಿಯ ನೆಲವೀಡು. ಅಲ್ಲಿ 9 ಮಿಲಿಯನ್ ಹಸ್ತಪ್ರತಿಗಳಿದ್ವಂತೆ. ಅದನ್ನು 1193ರಲ್ಲಿ ಟರ್ಕಿಶ್ ದಾಳಿಕೋರನಾದಂಥ ಬಕ್ತಿಯಾರ್ ಖಿಲ್ಜಿ ಆತನ ಸೇನೆ ಬಂದು ಅದನ್ನು ಲೂಟಿ ಮಾಡಿ ಬೆಂಕಿ ಹಚ್ಚಿ ಹೋಗುತ್ತೆ. 3 ತಿಂಗಳ ಕಾಲ ಅದು ಉರಿತು ಅಂತ ಇತಿಹಾಸ ಹೇಳುತ್ತೆ. 1000 ವರ್ಷಗಳ ಹಿಂದೆ ನಡೆದಂಥ ಘಟನೆ ಅದು. ಎಂಥೆಂಥ ಹಸ್ತಪ್ರತಿಗಳು ಅಲ್ಲಿ ಇದ್ವೋ ಗೊತ್ತಿಲ್ಲ. ಯಾಕೆಂದರೆ ನಾವಿವತ್ತು ವಿಜ್ಞಾನದ ಬೆಳಕಲ್ಲಿ ಎಲ್ಲವನ್ನೂ ನೋಡ್ತಾ ಇದ್ದೀವಿ. ಈ ವಿಜ್ಞಾನ ಮುಂದುವರಿಬೇಕಾದ್ರೆ ಆ ಹಳೆಯ ಸಂಸ್ಕೃತಿಯ ಬೇರುಗಳಿಲ್ಲದೆ ಅದು ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿ ವಿಜ್ಞಾನ ನಿಂತು ಹೋಗುತ್ತೋ, ಅಸಹಾಯಕವಾಗುತ್ತೋ ಅಲ್ಲಿಂದ ಆಧ್ಯಾತ್ಮ ಪ್ರಾರಂಭ ಆಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ನೋಡಿ, ಈ ಆಧ್ಯಾತ್ಮದ ವಿಚಾರಕ್ಕೆ ಬಂದರೆ ಕೆಲವು ವರ್ಷಗಳ ಹಿಂದೆ ಸ್ವಾಮಿ ರಾಮ ಅವರು Living with the Himalayan Masters ಎನ್ನುವ ಒಂದು ಕೃತಿಯನ್ನು ಬರೀತಾರೆ. ಬಹಳ ಚರ್ಚೆಗೆ ಒಳಗಾದಂಥ ಒಂದು ಕೃತಿ ಅದು. ಅದನ್ನು ಶ್ಯಾಮ್ ಸುಂದರ್ ರಾವ್ ಎನ್ನುವರು ಕನ್ನಡಕ್ಕೆ ಕೂಡ ತಂದಿದ್ದಾರೆ, ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಅಂತ. ಆ ಪುಸ್ತಕದ ಉಲ್ಲೇಖವನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸ್ವಾಮಿ ರಾಮ ಅವರ ಬಗ್ಗೆ ಕೂಡ ಸಾಕಷ್ಟು ವಿವಾದಗಳಿದೆ, ಅವರ ಸೆಕ್ಸ್ ಸ್ಕ್ಯಾಂಡಲ್ಗಳ ಬಗ್ಗೆ ಕೂಡ ಸಾಕಷ್ಟು ವಿವಾದಗಳಿದೆ. ಆದರೆ ಅವರು ಹಿಮಾಲಯದಲ್ಲಿ ಇದ್ದಿದ್ದಾಗಲಿ ಅಲ್ಲಿ ಸಾಧನೆ ಮಾಡಿದ್ದಾಗಲಿ ಸುಳ್ಳಲ್ಲ, ಅದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿವೆ. ಈ ಪುಸ್ತಕವನ್ನು ಕನ್ನಡದಲ್ಲಿ ಬಂದಾಗ ಪತ್ರಿಕೆಯೊಂದರಲ್ಲಿ ಡಾಕ್ಟರ್ ಶಿವರಾಮ ಕಾರಂತರು ಆ ಪುಸ್ತಕವನ್ನು ನಮಗೆ ಪರಿಚಯಿಸ್ತಾರೆ.
ಶಿವರಾಮ ಕಾರಂತರು ಒಬ್ಬ ನಿರೀಶ್ವರವಾದಿ, ವಿಚಾರವಾದಿ, ವೈಜ್ಞಾನಿಕವಾಗಿ ಯೋಚನೆ ಮಾಡುವಂಥವರು. ಅಂಥವರು ಈ ಪುಸ್ತಕವನ್ನು ಓದುಗರಿಗೆ ಯಾಕೆ ಪರಿಚಯಿಸ್ತಾರೆ? ಆ ಪುಸ್ತಕದಲ್ಲಿ ಸತ್ವ ಇರೋದರಿಂದ ತಾನೆ. ಆ ಪುಸ್ತಕದ ಒಂದು ಅಧ್ಯಾಯವನ್ನು ಹೇಳ್ತೀನಿ ಕೇಳಿ. ಸ್ವಾಮಿ ರಾಮ ಅವರ ಗುರುಗಳು ಹಿಮಾಲಯದಲ್ಲಿ ಒಂದು ದಿನ ಹೊರಗಡೆ ಹೋಗಬೇಕಾಗತ್ತೆ. ಸ್ವಾಮಿ ರಾಮ ಅವರಿಗೆ ಹೇಳ್ಬಿಟ್ಟು ಹೋಗ್ತಾರೆ. ಅಲ್ಲೊಂದು ಗ್ರಂಥ ಇರುತ್ತೆ, ಪುರಾತನವಾದಂಥ ಗ್ರಂಥ. ಈ ಪುಸ್ತಕವನ್ನು ತೆಗಿಬೇಡ, ಅದರಲ್ಲಿರುವ ಯಾವುದೇ ಮಂತ್ರವನ್ನು ಪಠಿಸಬೇಡ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಮಗೆ ಅಲ್ಲಿ ಹೋಗಬೇಡ, ಅದನ್ನು ಮುಟ್ಟಬೇಡ ಅಂದರೆ ಅಲ್ಲಿ ಏನೋ ಇದೆ ಅಂತ ಕುತೂಹಲ, ಅದನ್ನು ತೆಗೆದು ನೋಡ್ತೀವಿ. ಇದು ಮನುಷ್ಯ ಸಹಜ ಸ್ವಭಾವ. ಸ್ವಾಮಿ ರಾಮ ಅವರು ಕೂಡ ಆ ಗ್ರಂಥವನ್ನು ತೆಗಿತಾರೆ, ಯಾವುದೋ ಒಂದು ಪುಟವನ್ನು ತೆಗಿತಾರೆ, ಯಾವುದೋ ಒಂದು ಮಂತ್ರ ಇರುತ್ತೆ. ಆ ಮಂತ್ರವನ್ನು ಪಠಣ ಮಾಡ್ತಾ ಹೋಗ್ತಾರೆ. ಆ ಮಂತ್ರವನ್ನು ಅವರು ಪಠಿಸ್ತಾ ಹೋದ ಹಾಗೆ ಈ ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸೋ ಹಾಗೆ ಅವರ ಕಣ್ಣು ಮುಂದೆ ಒಂದು ದೃಶ್ಯ ಸೃಷ್ಟಿಯಾಗ್ತಾ ಹೋಗುತ್ತೆ. ಶಿಲಾಯುಗದ ಮಾನವರು ಕಾಣಿಸ್ಕೋತಾರೆ. ಅಲ್ಲಿ ಒಂದು ದೊಡ್ಡ ಒಲೆಯನ್ನು ಮಾಡ್ತಾರೆ, ಅದರಲ್ಲಿ ಕೊಂಬೆಗಳನ್ನೆಲ್ಲ ಇಟ್ಟು ಬೆಂಕಿ ಹಾಕ್ತಾರೆ, ಅದರ ಮೇಲೆ ಒಂದು ದೊಡ್ಡ ಕಡಾಯಿಯನ್ನು ಇಡ್ತಾರೆ, ಆ ಕಡಾಯಿಯಲ್ಲಿ ನೀರು ಸುರಿತಾರೆ, ಆ ನೀರು ಕುದಿಯೋದಕ್ಕೆ ಆರಂಭ ಆಗುತ್ತೆ. ಆಗ ಆ ಶಿಲಾಯುಗದ ಮಾನವರೇ ಮಾತಾಡ್ಕೋತಾರಂತೆ, ಹೌದು ನೀರು ಕಾದಿದೆ, ಒಲೆ ಸಿದ್ಧವಾಗಿದೆ, ಆದರೆ ಯಾರನ್ನ ಬೇಯಿಸೋದು ಇದರಲ್ಲಿ, ಯಾವ ಪ್ರಾಣಿನ ಬೇಯಿಸೋದು? ಆಗ ಮತ್ತೊಬ್ಬ ವ್ಯಕ್ತಿ ಸ್ವಾಮಿ ರಾಮ ಅವ್ರ ಕಡೆ ತೋರಿಸಿ, ನೋಡು ಇಲ್ಲೊಂದು ಪ್ರಾಣಿ ಕೂತಿದೆ, ಇದನ್ನೇ ಬೇಯಿಸಿ ಇವತ್ತು ತಿನ್ನೋಣ ಅಂತ ಅವ್ರ ಕಡೆಗೆ ಬರೋದಕ್ಕೆ ಆರಂಭ ಆಗ್ತಾರೆ. ತಕ್ಷಣ ಆ ಹೊತ್ತಿಗೆ ಸರಿಯಾಗಿ ಸ್ವಾಮಿ ರಾಮ ಅವರ ಗುರುಗಳು ಬಂದಿದ್ದರಿಂದಾಗಿ ಮುಂದಿನ ಅಪಾಯ ತಪ್ಪಿ ಹೋಯಿತು ಅಂತ ಆ ಅಧ್ಯಾಯದಲ್ಲಿ ಬರೀತಾರೆ. ಅಂದರೆ ನಮ್ಮ ಅರಿವಿಗೆ ಬರದೇ ಇರುವಂಥದ್ದು ಈ ಸೃಷ್ಟಿಯಲ್ಲಿ ಬೇಕಾದಷ್ಟಿದೆ. ನಾವು ಬರೀ ಒಂದು ಮ್ಯಾಕ್ಸಿಮಮ್ 100 ವರ್ಷದ ಬದುಕಿಗಾಗಿ ಬಂದವರು, ಅದರಲ್ಲಿ ಯಾರಿಗೆ ಎಷ್ಟು ಲಭ್ಯವೋ ಅಷ್ಟು ಬದುಕಿ ಹೋಗ್ತೀವಿ. ಅಲ್ಲಿ ನಮಗೆ ಬಾಲ್ಯ, ಯೌವನ, ಗೃಹಸ್ಥಾಶ್ರಮ, ಮಧ್ಯವಯಸ್ಸು, ವೃದ್ಧಾಪ್ಯ, ಈ ಒಂದು ಸಂಸಾರದ ಜಂಜಾಟದಲ್ಲಿ ನಮ್ಮ ಕೆಲಸ, ಓದು, ಇನ್ನೊಂದು ಮತ್ತೊಂದು ಮೋಜು ಮಸ್ತಿ ಇವುಗಳಲ್ಲೇ ಕಾಲ ಕಳಿತೀವಿ ಹೊರತು ಸೃಷ್ಟಿಯನ್ನು ಅರಿಯುವ ಪ್ರಯತ್ನವನ್ನು ನಾವು ಎಷ್ಟರ ಮಟ್ಟಿಗೆ ಮಾಡ್ತೀವಿ? ಯಾವುದಾದ್ರೂ ಒಂದು ವಿಚಾರದಲ್ಲಿ ನಿಮಗೆ ಗಹನವಾಗಿ ತಿಳ್ಕೋಬೇಕು ಅಂದರೆ ನೀವು ಅಷ್ಟೇ ಆಳವಾಗಿ ಅದನ್ನು ಅಭ್ಯಾಸ ಮಾಡಬೇಕು. ಹಾಗೆ ಅಭ್ಯಾಸ ಮಾಡಿದವರನ್ನು ಕರೆಸಿ ನಾವು ಮಾತಾಡಿಸ್ತಾ ಇದ್ದೀವಿ. ಅದರಲ್ಲಿರುವಂಥ ಒಳ್ಳೆಯ ಅಂಶಗಳನ್ನು ತಗೊಳ್ಳಿ, ಅದರಲ್ಲಿ ಬೇಡದ ಅಂಶಗಳಿದೆ ಅಂದರೆ ಬಿಟ್ಟುಬಿಡಿ ಅಷ್ಟೇ. ನೋಡಿ, ಇತ್ತೀಚೆಗೆ ಕೆಲವು ತಿಂಗಳಿಂದ ಯಾವುದೇ ವಾಹಿನಿಯನ್ನು ನೀವು ತೆರೆದರೂ ಸಹ ಅಲ್ಲಿ ಚಿತ್ರನಟ Darshan ಅವರ ಬಗ್ಗೆ ಬೇಕಾದಷ್ಟು ಸಂಚಿಕೆಗಳನ್ನು ನೀವು ನೋಡ್ತೀರಿ, ನ್ಯೂಸ್ಗಳನ್ನು ನೋಡ್ತೀರಿ. ನಮ್ಮ ವಾಹಿನಿಯಲ್ಲಿ ಇವತ್ತಿನವರೆಗೆ ನೀವು ಒಂದೇ ಒಂದು ಸಂಚಿಕೆಯನ್ನು ನೋಡಿಲ್ಲ. ಯಾಕೆಂದರೆ ಕೋರ್ಟಿನ ಅಂಗಳದಲ್ಲಿ ಇರುವಂಥ ಒಂದು ವಿವಾದವನ್ನು ಕುರಿತಂತೆ ನಮ್ಮದೇ ಕಪೋಲಕಲ್ಪಿತವಾದಂಥ ಯಾವುದೇ ಒಂದು ವಿಶ್ಲೇಷಣೆಯನ್ನು ಮಾಡೋದು ಸರಿಯಲ್ಲ ಅಂತ ಹೇಳಿ ನಾವು ಅದರಿಂದ ದೂರ ಇದ್ದೀವಿ. ನಮಗೂ ಎಷ್ಟೋ ಜನ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರುವವರು ಕರೆ ಮಾಡಿ ನಾವು ಬಂದು ಮಾತಾಡ್ತೀವಿ ಸರ್ ಅಂತ ಹೇಳಿದ್ದುಂಟು. ಆದರೆ ನಾವು ಇದು ಅದಕ್ಕೆ ಸಂದರ್ಭ ಅಲ್ಲ, ಮುಂದೆ ಯಾವತ್ತಾದರೂ ಮಾತಾಡೋಣ ಅಂತ ಹೇಳಿದ್ದೀವಿ ಹೊರತು ಯಾವುದೋ ಒಂದು ಮನೆ ಹೊತ್ತಿ ಉರಿಯುವಾಗ ಚಳಿ ಕಾಯಿಸ್ಕೊಳ್ಳೋದಕ್ಕೋಸ್ಕರ ವಿವಾದಾತ್ಮಕವಾದ ಸಂಚಿಕೆಗಳನ್ನು ನಿಮ್ಮ ಮುಂದೆ ತಂದಿಡುವಂಥ ಪ್ರಯತ್ನವನ್ನು ನಾವು ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ. ನೋಡಿ, ಹಿಂದೊಮ್ಮೆ ನಾವು ಮಹೇಶ್ ಭಟ್ ಅವರನ್ನು ಕುರಿತಂತೆ ಹಿಂದಿ ಚಲನಚಿತ್ರರಂಗದ ಒಬ್ಬ ನಿರ್ದೇಶಕರು, ಕೆಲವು ಉತ್ತಮ ಚಿತ್ರಗಳನ್ನು ಕೊಟ್ಟಿರುವಂಥವರು ಮಹೇಶ್ ಭಟ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ವು. ಮಹೇಶ್ ಭಟ್ ಅವರ ಖಾಸಗಿ ಜೀವನ ಶಿಸ್ತುಬದ್ಧವಾದದ್ದಲ್ಲ, ನಮ್ಮ ಪುಟ್ಟಣ್ಣನವರ ಖಾಸಗಿ ಜೀವನ ಕೂಡ ಶಿಸ್ತುಬದ್ಧವಾದದ್ದಲ್ಲ. ಅದಕ್ಕಾಗಿ ನಾನು ಅವರಿಬ್ಬರನ್ನು ಕಂಪೇರ್ ಮಾಡಿ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಅಲ್ಲಿ ಮಹೇಶ್ ಭಟ್ ಅವರ ಸ್ಟ್ರಗಲನ್ನು ಹಾಗೂ ಅವರ ಸಾಧನೆಯನ್ನು ನಿಮ್ಮ ಮುಂದೆ ತಂದಿದ್ದೆ. ಆದರೆ ಕೆಲವು ವೀಕ್ಷಕರು ಸುಶಾಂತ್ ಸಿಂಗ್ ರಜಪೂತ್ ಸಾವಿನ ಹಿಂದೆ ಕೂಡ ಈ ಮಹೇಶ್ ಭಟ್ನ ಕೈವಾಡ ಇದೆ ಅಂತ ಹೇಳ್ತಾರೆ, ಆತನ ಸುತ್ತ ಬೇಕಾದಷ್ಟು ವಿವಾದಗಳಿದೆ, ಅವರನ್ನು ಕುರಿತಂತೆ ನೀವು ಯಾಕೆ ಸಂಚಿಕೆಯನ್ನು ಮಾಡಿದ್ದೀರಿ ಅಂತ ಹೇಳಿದಾಗ ನಾವು ಆ ಸಂಚಿಕೆಯನ್ನು ಡಿಲೀಟ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಇತ್ತೀಚೆಗೆ SK ಭಗವಾನ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವು. ಆದರೆ ಕೆಲವೇ ಗಂಟೆಗಳಲ್ಲಿ ಅದನ್ನು ನಾವು ಡಿಲೀಟ್ ಮಾಡಿದ್ವು. ಅದಕ್ಕೆ ಕಾರಣ ಬೇರೇನೂ ಅಲ್ಲ, ಒಂದು ಪ್ರಶಸ್ತಿಗೋಸ್ಕರ ಭಗವಾನ್ ಅವರು ಸಿದ್ಧ ಮಾಡಿದಂಥ ಒಂದು ಬಯೋಡೇಟಾ ನಮ್ಮ ಕೈಗೆ ಸಿಕ್ಕಿತ್ತು. ಅದನ್ನು ಒಬ್ಬ ಜವಾಬ್ದಾರಿಯುತವಾದ ವ್ಯಕ್ತಿ ನಮಗೆ ಕೊಟ್ಟಿದ್ದರು. ಅವರು ಭಗವಾನ್ ಅವರನ್ನು ನೇರವಾಗಿ ಭೇಟಿ ಮಾಡಿ ಅದನ್ನು ಪಡ್ಕೊಂಡಿದ್ದರು. ಆ ಒಂದು ನಂಬಿಕೆಯಿಂದ ಅದನ್ನು ನಾವು ಇಟ್ಕೊಂಡು ಭಗವಾನ್ ಅವರು ಎಲ್ಲೆಲ್ಲಿ ತಪ್ಪುಗಳ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ವು. ಆದರೆ ಒಬ್ಬೇ ಒಬ್ಬ ವೀಕ್ಷಕರು ಸಹ ನಮ್ಮನ್ನು ಬೆಂಬಲಿಸಲಿಲ್ಲ. ಅಲ್ಲಿ ಎಲ್ಲವೂ ನೆಗೆಟಿವ್ ಕಾಮೆಂಟ್ಗಳೇ ಬಂದಿದ್ದು. ಕನ್ನಡಕ್ಕಾಗಿ ಅಷ್ಟೆಲ್ಲ ದುಡಿದಿರುವಂಥ Raj Kumar ಅವರ ಕ್ಯಾಂಪಿನಲ್ಲಿ ಇದ್ದಂಥ ಭಗವಾನ್ ಅವರ ಬಗ್ಗೆ ನೀವು ಹೀಗೆ ಹೀಗೆ ಅಗೌರವಯುತವಾಗಿ ಸಂಚಿಕೆಗಳನ್ನು ಮಾಡಬಾರ್ದು ಅಂತ ಎಲ್ಲರೂ ಸಂದೇಶಗಳನ್ನು ಹಾಕೋಕ್ಕೆ ಪ್ರಾರಂಭ ಮಾಡಿದಾಗ ಕೆಲವರಂತೂ ನಿಮ್ಮ ಹತ್ರ ಏನು ದಾಖಲೆ ಇದೆ, ಅದರಲ್ಲಿ ಭಗವಾನ್ ಅವರು ಸಹಿ ಮಾಡಿದಾರಾ ಹೀಗೆಲ್ಲ ಕೇಳುವಾಗ ನಮ್ಮ ಹತ್ರ ಸಹಿ ಮಾಡಿರುವಂಥ ಕಾಪಿ ಇಲ್ಲ, ಆದರೆ ಅದು ಭಗವಾನ್ ಅವರೇ ಬರೆದಿರೋದು ಅಂತ ನಮಗೆ 100% ಗೊತ್ತಿದೆ. ಆವತ್ತು ಪತ್ರಕರ್ತರಿಗೆ, ಚಿತ್ರರಂಗದಲ್ಲಿ ದುಡಿದವರಿಗೆ ಭಗವಾನ್ ಅವರ ವ್ಯಕ್ತಿತ್ವ ಏನು, ಈ ರೀತಿಯ ಕೆಲವು ಅಪಸವ್ಯಗಳನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಆದರೆ ಅದು ಜನಕ್ಕೆ ಬೇಕಿಲ್ಲ. ಅವರು ಕನ್ನಡಕ್ಕೆ ಗೌರವವನ್ನು ತಂದಿರುವಂಥ ನಿರ್ದೇಶಕರು, ನೀವು ಇಂಥ ಸಂಚಿಕೆಗಳನ್ನು ಮಾಡಬೇಡಿ ಅಂತ ಹೇಳಿದ್ರಿಂದಾಗಿ ನಿಮ್ಮ ಒತ್ತಾಯಕ್ಕೆ ಮಣಿದು ನಾವು ಅದನ್ನು ಡಿಲೀಟ್ ಮಾಡಿದ್ದೇವೆ ಹೊರತು ಬೇರೆ ಯಾವುದೇ ಒಂದು ಉದ್ದೇಶದಿಂದ ಅಲ್ಲ ಅಂತ ಹೇಳಿ ನಮ್ಮ ವಾಹಿನಿ ನಮ್ಮ ಸಿದ್ಧಾಂತಗಳಿಗೆ ತಕ್ಕದಾಗಿಯೇ ಮುಂದೆ ಕೂಡ ನಡ್ಕೊಂಡು ಹೋಗುತ್ತೆ ಅನ್ನುವ ಭರವಸೆಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ನಮಸ್ಕಾರ.